ಭಾರತದ ಸಂವಿಧಾನ ಅಂಗೀಕಾರಗೊಂಡು 75 ವರ್ಷ ಪೂರ್ಣಗೊಳ್ಳುತ್ತಿರುವ ಈ ಸಂದರ್ಭದಲ್ಲಿ ವಿಶ್ವಗುರು ಬುದ್ಧ ಪ್ರೊಡಕ್ಷನ್ ಸಂಸ್ಥೆ ಕರ್ನಾಟಕ ಸರ್ಕಾರದ ಸಹಯೋಗದೊಂದಿಗೆ ಡಾ. ಬಿ.ಆರ್. ಅಂಬೇಡ್ಕರ್ ಮತ್ತು ಸಂವಿಧಾನ ಕುರಿತಾದ ಚಿತ್ರಪಟವನ್ನು 30 ಇಂಟು 40 ಅಡಿ ಅಳತೆಯಲ್ಲಿ, ಅಂದರೆ ಒಟ್ಟು 1200 ಚದರ ಅಡಿಯ ಕ್ಯಾನ್ವಾಸ್ ಮೇಲೆ ಚಿತ್ರ ರಚಿಸುವ ಮೂಲಕ ವಿಶ್ವ ದಾಖಲೆಗೆ ಪ್ರಯತ್ನಿಸಬೇಕೆಂದು ಯೋಜಿಸಿಕೊಂಡು ದಿನಾಂಕ 18ನೇ ನವೆಂಬರ್ 2024ರಂದು ಎಲ್ಲಾ ಸಿದ್ಧತೆಯೊಂದಿಗೆ ಚಿತ್ರರಚನೆ ಆರಂಭಿಸಲಾಯಿತು. ಸಂಜೆ 5 ಗಂಟೆಗೆ ಸರಿಯಾಗಿ ಎಲ್ಲ ಚಿತ್ರಕಲಾವಿದರು ಬ್ರಷ್ ಮತ್ತು ಬಣ್ಣದ ಸಹಿತ ಫೋಟೋಗೆ ಪೋಸ್ ನೀಡಿ ಚಿತ್ರ ರಚಿಸಲು ಆರಂಭಿಸಿದರು. ಒಟ್ಟು 20 ಕಲಾವಿದರು 1200 ಚದರ ಅಡಿಯ ಕ್ಯಾನ್ವಾಸ್ನಲ್ಲಿ ವಿವಿಧ ಭಾಗಗಳನ್ನು ವಿಂಗಡಿಸಿಕೊಂಡು ಚಿತ್ರರಚನೆಯಲ್ಲಿ ತೊಡಗಿದರು. ಖಾಲಿ ಇದ್ದ ದೊಡ್ಡ ಬಿಳಿಯ ಕ್ಯಾನ್ವಾಸ್ ನಿಧಾನವಾಗಿ ಬಣ್ಣಗಳನ್ನು ತುಂಬಿಕೊಳ್ಳುತ್ತಾ ಸಾಗಿತು. ಮುಖ್ಯ ಕಲಾವಿದರು ತಮ್ಮ ಯೋಜನೆಯಂತೆ ಚಿತ್ರಗಳನ್ನು ಬಿಡಿಸಿದರೆ, ಉಳಿದ ಕಲಾವಿದರು ಅವುಗಳಿಗೆ ಬಣ್ಣಗಳನ್ನು ತುಂಬುವ ಕೆಲಸದಲ್ಲಿ ನಿರತರಾದರು. ಸಂವಿಧಾನದ ಅಮೃತ ಮಹೋತ್ಸವದ ಸವಿನೆನಪಿಗಾಗಿ ರಚಿಸುತ್ತಿರುವ ಈ ಚಿತ್ರ ಸುಂದರವಾಗಿ ಮೂಡಿಬರಲಾರಂಭಿಸಿತು. ಕ್ಯಾನ್ವಾಸ್ನ ಎಡಭಾಗದಲ್ಲಿ ಸಂವಿಧಾನ ಶಿಲ್ಪಿ ಡಾ. ಬಿ.ಆರ್. ಅಂಬೇಡ್ಕರ್ ಅವರ ಚಿತ್ರ ಕಲಾವಿದರ ಕುಂಚದಲ್ಲಿ ಸೊಗಸಾಗಿ ಅರಳಿತು. ಅಲ್ಲದೆ ಬಲಭಾಗದಲ್ಲಿ ಭಾರತದ ಸಂವಿಧಾನದ ಪೀಠಿಕೆಯು ಶಿಲಾಶಾಸನದ ರೂಪದಲ್ಲಿ ಚಿತ್ರಿತವಾಯಿತು. ಕ್ಯಾನ್ವಾಸ್ನ ಪ್ರಧಾನ ಭಾಗದಲ್ಲಿ ಕಾಮನಬಿಲ್ಲಿನ ಬಣ್ಣಗಳು ನೀರಿನಂತೆ ಹರಿದು ಸಾಗುವ ಕಲಾಕೃತಿ ರಚನೆಯಾಯಿತು. ಇದರ ಮೇಲೆ ಸಂವಿಧಾನಕ್ಕೆ 75 ವರ್ಷ, ಅಮೃತ ಮಹೋತ್ಸವ ಕಾರ್ಯಕ್ರಮ ಎಂಬ ಅಕ್ಷರಗಳು ಮೂಡಿದವು. ಕಾಮನಬಿಲ್ಲಿನ ಬಣ್ಣಗಳ ಕೆಳಗೆ ಮಾನವ ವಿಕಾಸ, ದೇಶದ ಪ್ರಗತಿಯನ್ನು ಬಿಂಬಿಸುವ ವಿವಿಧ ಚಿತ್ರಗಳನ್ನು ಕಲಾವಿದರು ರಚಿಸಿದರು. ಪ್ರಧಾನವಾಗಿ ಶಿಕ್ಷಣ, ಆರೋಗ್ಯ, ಸಮಾಜ, ವಿಜ್ಞಾನ ಹಾಗೂ ತಂತ್ರಜ್ಞಾನದ ಬೆಳವಣಿಗೆ, ಸಾರಿಗೆ ಸಂಪರ್ಕದಲ್ಲಾದ ಕ್ರಾಂತಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಮಾಧ್ಯಮ ರಂಗದಲ್ಲಾದ ಪ್ರಗತಿಯನ್ನು ಬಿಂಬಿಸುವ ಚಿತ್ರಗಳು ಮೂಡಿದವು. ಆಡಳಿತದ ಶಕ್ತಿಸೌಧಗಳಾದ ಸಂಸತ್ ಭವನ, ವಿಧಾನಸೌಧದ ಚಿತ್ರಗಳು ಮತ್ತು ಕಾಮನಬಿಲ್ಲಿನ ಬಣ್ಣಗಳ ಮೇಲೆ ಉದಯಿಸುತ್ತಿರುವ ಸೂರ್ಯನನ್ನು ಚಿತ್ರಿಸಿದರು. ಸಂವಿಧಾನದ ಪೀಠಿಕೆಯ ಅಡಿಯಲ್ಲಿ ವಿಶ್ವಗುರು ಬುದ್ಧ ಬೋಧಿ ವೃಕ್ಷದ ಕೆಳಗೆ ಧ್ಯಾನದಲ್ಲಿ ಕುಳಿತಿರುವ ಚಿತ್ರ ರಚನೆಯಾಯಿತು. ಸುದೀರ್ಘ 13.5 ಗಂಟೆಗಳ ಅವಧಿಯ ಚಿತ್ರ ರಚನೆಯು ಅಂತಿಮ ಹಂತ ತಲುಪಿ ಸರ್ಕಾರದ ಚಿಹ್ನೆಯ ಚಿತ್ರ ಮುದ್ರೆಯ ರೂಪದಲ್ಲಿ ಮೂಡಿಬಂತು. ಹೀಗೆ ಎಲ್ಲಾ ಕಲಾವಿದರು ಸೇರಿ ಬೃಹತ್ ಕಲಾಕೃತಿ ಸೃಷ್ಟಿಸಿ ವಿಶ್ವ ದಾಖಲೆಗೆ ಪ್ರಯತ್ನಿಸಿದರು. ಈ ಕಾರ್ಯದಲ್ಲಿ ತೊಡಗಿಕೊಂಡ ಎಲ್ಲಾ ಕಲಾವಿದರು ತಾವು ರಚಿಸಿದ ಕಲಾಕೃತಿಯ ಎದುರು ಸಾಮೂಹಿಕವಾಗಿ ನಿಂತು ಭಾವಚಿತ್ರಕ್ಕೆ ಮುಖ ಮಾಡಿದರು. ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಬಹಳಷ್ಟು ಸಾರ್ವಜನಿಕರು, ಆರಕ್ಷಕ ಸಿಬ್ಬಂದಿ, ಅಧಿಕಾರಿಗಳು ಸಾಕ್ಷಿಯಾದರು. ಅಂತಿಮವಾಗಿ ಕರ್ನಾಟಕ ವಿಧಾನ ಪರಿಷತ್ತಿನ ಉಪಸಭಾಪತಿಗಳಾದ ಸನ್ಮಾನ್ಯ MK Pranesh ಅವರು ಚಿತ್ರಕಲಾಕೃತಿಯ ಅಡಿಯಲ್ಲಿ ಸಹಿ ಮಾಡುವ ಮೂಲಕ ಚಿತ್ರರಚನೆ ಕಾರ್ಯಕ್ಕೆ ತೆರೆ ಎಳೆದರು.